ನನ್ನ ಹೆಸರು SR Ranganath ಅಂತ ಹೇಳ್ಬಿಟ್ಟು ಮಾದಿಗ ಮಹಾಸಭಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಪ್ಪ ಅಂದರೆ, ಮಾದಿಗ ಮಹಾಸಭಾ ಮತ್ತು ಅಂಬೇಡ್ಕರ್ ದಂಡು ರೇ ಸ್ವಾಭಿಮಾನಿ ಹಾಗೂ ದಲಿತ ಮತ್ತು ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ಸೆಪ್ಟೆಂಬರ್ 1ನೇ ತಾರೀಕಿಂದ 3ನೇ ತಾರೀಕಿನವರೆಗೂ 3 ದಿನದ್ದು ಕಾಲ್ನಡಿಗೆ ಜಾಥಾ ಐತೆ. ಕಾಲ್ನಡಿಗೆ ಜಾಥಾ ಯಾಕಪ್ಪ ಅಂದರೆ, ಒಳ ಮೀಸಲಾತಿನ ಕೇಂದ್ರಕ್ಕೆ ಶಿಫಾರಸು ಮಾಡೋ ವಿಚಾರವಾಗಿ ರಾಜ್ಯ ಸರ್ಕಾರ ಮೀನಾಮೇಷ ಎಣಿಸ್ತಿರೋದ್ರಿಂದ ನಾವು ಏನು 2023ರಲ್ಲಿ ಅವರು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದರು. ಆ ಪ್ರಣಾಳಿಕೆಯ ಅಧ್ಯಕ್ಷರಾದಂಥ ಪರಮೇಶ್ವರ್ ಅವರು 2023 ಚುನಾವಣೆಯಲ್ಲಿ ಇರ್ತಾರೆ. ಸುಮಾರು ಭಾಗ್ಯಗಳನ್ನ ಅವರು ಘೋಷಣೆ ಮಾಡಿರ್ತಾರೆ. ಅದರಲ್ಲಿ 5 ಭಾಗ್ಯಗಳನ್ನ ಚಾಲ್ತಿ ತಗೊಂಬಂದಿದ್ದಾರೆ. 6ನೇ ಭಾಗ್ಯ ನಾವು ಒಳ ಮೀಸಲಾತಿನ ಕೇಂದ್ರಕ್ಕೆ ಶಿಫಾರಸು ಮಾಡಿ ಅಂತ ಹೇಳ್ಬಿಟ್ಟು ಅವರು ಅವತ್ತೊಂದು ಸ್ಟೇಟ್ಮೆಂಟ್ ಮಾಡಿರ್ತಾರೆ. ವಿಧಾನಮಂಡಲದ ಅಧಿವೇಶನದ ಮೊದಲ ಅಧಿವೇಶನದಲ್ಲೇ ಸದಾಶಿವ ಆಯೋಗ ವರದಿ ಮಂಡನೆ ಹಾಗೂ ಪರಿಶಿಷ್ಟ ಜಾತಿ ಮೀಸಲಾತಿ ಪಟ್ಟಿಯಲ್ಲಿರುವ ಉಪಪಂಗಡಗಳಿಗೆ ನ್ಯಾಯ ಕೊಡಿಸಲು ಕಾಂಗ್ರೆಸ್ ಬದ್ಧ ಎಂದು ಅವತ್ತಿನ ಏನು ಪ್ರಣಾಳಿಕೆ ಅಧ್ಯಕ್ಷರಾದಂಥ ಪರಮೇಶ್ವರ್ ಅವರು ಹೇಳ್ತಾರೆ. ನಾವು ಶಿರಾದ ಬಾಬಾ ಸಾಹೇಬರು ಅಂಬೇಡ್ಕರ್ ಪುತ್ಥಳಿಯಿಂದ ಹಿಡಿದು ತುಮಕೂರಿನ ಸಿದ್ಧಾರ್ಥ ನಗರದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮನೆ ಕಾಲ್ನಡಿಗೆ ಜಾಥಾನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಹೋರಾಟನ ಜಿಲ್ಲೆಯ ಎಲ್ಲ ಮಾದಿಗ ಪರ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳು ನಮ್ಮೊಂದಿಗೆ ಕೈ ಜೋಡಿಸ್ತಾ ಇದ್ದಾವೆ.
ನನ್ನ ಹೆಸರು ಎನ್ ಕುಮಾರ್ ಅಂತ ಹೇಳ್ಬಿಟ್ಟು ಡಾಕ್ಟರ್ BR Ambedkar ದಂಡು ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಏನಿವತ್ತು ಪತ್ರಿಕಾ ಮಾಧ್ಯಮವನ್ನು ಕರೆದಿದ್ದೀವಿ, ದಿನಾಂಕ 1-8-2024ರಂದು 7 ಜನರ ನ್ಯಾಯಮೂರ್ತಿಗಳ ಪೀಠ ಒಂದು ಮಹತ್ತರವಾದಂಥ ಸುದೀರ್ಘ ಚರ್ಚೆಯನ್ನು ಒಳಗೊಂಡಂಥ ವಿಚಾರಣಾ ಒಳ ಮೀಸಲಾತಿ ವರ್ಗೀಕರಣದ ವಿಚಾರಣವಾಗಿ ಮಹತ್ತರವಾದಂಥ ಒಂದು ತೀರ್ಪನ್ನು ನೀಡಿದೆ. ಆ ತೀರ್ಪಿನ ಅನ್ವಯ ರಾಜ್ಯ ಸರ್ಕಾರ ಈಗಾಗಲೇ ಸುಮಾರು 25 ದಿನಗಳ ಕಾಲ ಕಳೆದಿದೆ. ಆದರೂ ಕೂಡ ಮಾನ್ಯ ಮುಖ್ಯಮಂತ್ರಿ ಅವರಾಗಿರಲಿ, ಗೃಹ ಸಚಿವರಾಗಿರಲಿ, ಸಚಿವರಾಗಿರಲಿ, ಯಾವುದೇ ಶಾಸಕರಾಗಿರಲಿ ವರ್ಗೀಕರಣದ ಬಗ್ಗೆ ತುಟಿ ಬಿಚ್ಚುತ್ತಾ ಇಲ್ಲ. ಆದ್ದರಿಂದ ನಾವು ಈಗಾಗಲೇ ನಮ್ಮ ಸಮುದಾಯವನ್ನು ಕಡೆಗಣಿಸಿರ್ತಕ್ಕಂಥ ಎಲ್ಲ ಸರ್ಕಾರಗಳಿಗೂ ಕೂಡ ನಾವು ತಕ್ಕ ಪಾಠವನ್ನು ಕಲಿಸಿದ್ದೀವಿ. ಏನು ಈ ಒಳ ಮೀಸಲಾತಿ ವರ್ಗೀಕರಣದ ಮಹತ್ವದ ಆದೇಶವನ್ನು ಗೌರವಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಮಾದಿಗ ಸಮಾಜ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಎಚ್ಚರಿಕೆಯನ್ನು ಕೊಡ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.
ಜೈ ಭೀಮ್. ಭರತ್ ಕುಮಾರ್ ಬೆಲ್ಲದಮಡು, ಬಹುಜನ ಸಮಾಜ ಪಕ್ಷ ಜಿಲ್ಲಾ ಉಪಾಧ್ಯಕ್ಷರು. ಇವತ್ತು ಈ ಪ್ರೆಸ್ ಮೀಟನ್ನು ಏನಕ್ಕೆ ಕರೆದಿದ್ದೀವಿ ಅಂತ ಈಗಾಗಲೇ ನಮ್ಮ ರಂಗನಾಥ್ ಅವರು, ಕುಮಾರ್ ಅವರು ಹೇಳಿದ್ದಾರೆ. ಇಷ್ಟೇ, ಈ ಹಿಂದೆ ಬಿಜೆಪಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರನ ಆಳ್ತಾ ಇರ್ಬೇಕಾದ್ರೆ ಸಂವಿಧಾನವನ್ನು ಚೇಂಜ್ ಮಾಡ್ತೀವಿ, ಕೆಂಪುಕೋಟೆ ಮೇಲೆ ಕೇಸರಿ ಬಾವುಟದ ಬದಲು ಕೇಸರಿ ಬಾವುಟ ಹಾರಿಸ್ತೀವಿ ತಿರಂಗದ ಬದಲು ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ತಿದ್ರು. ಆ ಕಾರಣಕ್ಕೆ ಇದೇ ಸಮಾಜ ಇವತ್ತೇನು ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ 30 ವರ್ಷಗಳಿಂದ, ಇದೇ ಸಮಾಜ ಎಲ್ಲ ಒಗ್ಗಟ್ಟಾಗಿ ಪಕ್ಷಾತೀತವಾಗಿ ನಿಮಗೆ ಸಪೋರ್ಟ್ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳಾಗಲಿಕ್ಕೆ ಕಾರಣಕರ್ತರಾಗಿದ್ದೀವಿ. ನೀವು ಹುಬ್ಳಿ ಸಮಾವೇಶದಲ್ಲಿ ಕೂಡ ನಮ್ಮ ಜನಾಂಗದವರು ಸಾವು ನೋವನ್ನು ಅನುಭವಿಸಿದ್ರು ಕೂಡ ನಮ್ಮ ಬಗ್ಗೆ ನೀವು ಕಿಂಚಿತ್ತು ಮಾತಾಡದೆ ನೀವು ಹೊರಟೋಗ್ಬಿಟ್ರಿ. ಮತ್ತೆ ಎಲ್ಲ ನಿಮ್ಮನ್ನು ನಾವು ತುಂಬ ದಿನಗಳಿಂದ ಗಮನಿಸಿದ್ದೀವಿ, ನೀವು ಧೈರ್ಯ ಮಾತಾಡ್ತಾ ಇಲ್ಲ. ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ನಮ್ಮ ಪರವಾಗಿದೆ, ನೀವು ಯಾಕೆ ಬಾಯಿ ಬಿಚ್ಚುತ್ತಾ ಇಲ್ಲ? ನೀವು ಮೊನ್ನೆ ಏನು ಮಾಡಿದ್ದು, ಮೊನ್ನೆ ವಿಧಾನಸಭೆ ಚುನಾವಣೆಯಲ್ಲಿ ಏನು ನೀವು ಮಾಡಿದ್ದು ಸಿದ್ದರಾಮಯ್ಯನವರೇ, ನಾನು ಅಧಿಕಾರಕ್ಕೆ ಬಂದರೆ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ನೀವು ಮಾತಾಡಿದ್ರಿ. ನಿಮಗೆ ನಾವು ಅಧಿಕಾರಕ್ಕೆ ಕೂರಿಸಿದ್ದೀವಿ, ಆದರೂ ನೀವು ಯಾಕೆ ಬಾಯಿ ಬಿಡ್ತಿಲ್ಲ? ನಿಮ್ಮನ್ನ ಅಧಿಕಾರದಿಂದ ಕೆಳಗಿಳಿಸೋದು ನಮಗೆ ದೊಡ್ಡ ಕೆಲಸ ಅಲ್ಲ. ಈ ಜನಾಂಗ ಬಹುಸಂಖ್ಯಾತ ಜನಾಂಗ. ದಯಮಾಡಿ ಇವತ್ತೇನು ನಾವು 1ನೇ ತಾರೀಕು ಶಿರಾದಿಂದ ಕಾಲ್ನಡಿಗೆ ಜಾಥಾ ಹೊರಟಿದ್ದೀವಿ. ಈ ಜಾಥಾ ನಿಮಗೆ ಕೊನೆ ಸೂಚನೆ. ಈ ಸೂಚನೆ ನೀವು ಮಾರ್ಮಿಕವಾಗಿ ಅರ್ಥಕೊಂಡು ಈ ಕೂಡಲೇ ಸುಪ್ರೀಂ ಕೋರ್ಟ್ ಆದೇಶವನ್ನು ಯಾವತ್ತು ಜಾರಿ ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನೀವೆಲ್ಲ ರಾಜಕೀಯ ನಿವೃತ್ತಿಯಾಗಿ ಮನೆಗೆ ಹೋಗುವಂಥ ಕಾಲ ತುಂಬ ದೂರ ಅಲ್ಲ, ತುಂಬ ಹತ್ರ ಇದೆ. ನಮಗೆ ಕೋಪ ಬರೋಕ್ಕೆ ಮುಂಚೆ, ನಾವೆಲ್ಲ ಸಿಡಿದು ಎದ್ದೊಳಕ್ಕೆ ಮುಂಚೆ, ಕ್ರಾಂತಿ ಆಗೋಕ್ಕೆ ಮುಂಚೆ ಎಚ್ಚೆತ್ಕೊಂಡು ಬೇಗ, ಆದಷ್ಟು ಬೇಗ ಪಕ್ಕದ ರಾಜ್ಯವನ್ನು ನೋಡಿ ನೀವು ಕಲ್ತ್ಕೊಂಡು ಇಮಿಡಿಯೇಟಾಗಿ ಈ ಸುಪ್ರೀಂ ಕೋರ್ಟ್ ಆದೇಶವನ್ನು ಯಥಾವತ್ತು ಜಾರಿ ಮಾಡಬೇಕು. ಈ ಜನಾಂಗಕ್ಕೆ ಸಾವಿರಾರು ವರ್ಷಗಳಿಂದ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿದೂಗಿಸ್ಬೇಕು ಅಂತ ಈ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಇದು ನಿಮಗೆ ಕೊನೆಯ ಅವಕಾಶ. ಜೈ ಭೀಮ್.
ಜೈ ಭೀಮ್. ಬಂಧುಗಳೇ, ಈ ಸಂದರ್ಭದಲ್ಲಿ ಏನು ಕಾಲ್ನಡಿಗೆ ಜಾಥಾ ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ಮಾದಿಗ ಪರ ಸಂಘಟನೆಗಳು, ದಲಿತ ಸಂಘರ್ಷ ಸಮಿತಿ, ಬಹುಜನ್ ಸಮಾಜ್ ಪಾರ್ಟಿ, ಇನ್ನಿತರೆ ಮುಖಂಡರುಗಳೆಲ್ಲ ಸೇರಿಕೊಂಡು ಇವತ್ತು ಒಳ ಮೀಸಲಾತಿ ವಿಚಾರವಾಗಿ ಕಾಲ್ನಡಿಗೆ ಜಾಥಾನ ಹಮ್ಮಿಕೊಂಡಿರ್ತಕ್ಕಂಥದ್ದು ನಮಗೆಲ್ಲ ಸಂತೋಷದ ವಿಚಾರ, ಜೊತೆಗೆ ದುಃಖದ ವಿಚಾರನೂ ಕೂಡ. ಕಾರಣ ಏನಂದರೆ, ಸುಪ್ರೀಂ ಕೋರ್ಟು ಒಳ ಮೀಸಲಾತಿ 7 ಜನ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಸುಪ್ರೀಂ ಕೋರ್ಟು ಒಳ ಮೀಸಲಾತಿಯನ್ನು ಅಂಗೀಕಾರ ಮಾಡಿದೆ. ಆಯಾ ರಾಜ್ಯ ಸರ್ಕಾರಕ್ಕೆ ಅಧಿಕಾರನ ವಹಿಸಿಕೊಟ್ಟಿದೆ. ಆದರೆ ಹಿಂದೆ ಕರ್ನಾಟಕದಲ್ಲಿ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇಲ್ಲಿ ಶಿರಾ ತಾಲೂಕಲ್ಲಿ ಒಂದು ಬೈ ಎಲೆಕ್ಷನ್ ಆಗುತ್ತೆ. ಆ ಬೈ ಎಲೆಕ್ಷನಲ್ಲಿ ಏನು ಒಂದು BJP ಅಭ್ಯರ್ಥಿ ಗೆಲುವನ್ನು ಸಾಧಿಸ್ತಾರೆ. ಆ ಸಾಧಿಸೋಂಥ ಒಂದು ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಬಹುಸಂಖ್ಯಾತ SC ಜನಾಂಗದ ಮತಗಳನ್ನು ಪಡೆದು ಆವತ್ತು ಬೈ ಎಲೆಕ್ಷನಲ್ಲಿ BJP ಅಭ್ಯರ್ಥಿ ಎಲೆಕ್ಟ್ ಆಗ್ತಾರೆ. ಆ ಸಂದರ್ಭಕ್ಕೆ ಸಾಕ್ಷಿಯಾಗಿ ಆಗಿನ ಸಂದರ್ಭದ BJPಯ ರಾಜ್ಯ ಮುಖಂಡರಾದಂಥ ವ್ಯಕ್ತಿಗಳು ಆ ಸಂದರ್ಭದಲ್ಲಿ ಒಳ ಮೀಸಲಾತಿಗೆ ನಾವು ಮಾಡೇ ತೀರ್ತೀವಿ, ಒಳ ಮೀಸಲಾತಿಯನ್ನು ಜಾರಿ ಮಾಡೇ ತೀರ್ತೀವಿ ಅಂತಂದೇಳಿ ಆ ಸಂದರ್ಭದಲ್ಲಿ ಆಶ್ವಾಸನೆ ಕೊಟ್ಟು ನಮಗೆ ಮೋಸ ಮಾಡಿದ್ರು. ಆ ಪರಿಣಾಮವಾಗಿ ಕಾಂಗ್ರೆಸ್ ಸರ್ಕಾರ ರಚನೆ ಆಗೋದಕ್ಕೆ ಸಾಧ್ಯ ಆಗಿದೆ. ಈ ಸಂದರ್ಭನ ಕಾಂಗ್ರೆಸ್ ಸರ್ಕಾರ ಜ್ಞಾಪಿಸ್ಕೋಬೇಕಾಗಿದೆ. ಏಕೆಂದರೆ ರಾಜ್ಯಾದ್ಯಂತ ಇರ್ತಕ್ಕಂಥ ಏನೆಲ್ಲ ದಲಿತರು, SC ST ಸಮಾಜಗಳು ವೋಟ್ ಹಾಕಿದ್ರಿಂದನೇ ಕಾಂಗ್ರೆಸ್ ಸರ್ಕಾರ ರಚನೆ ಆಗಿರೋದು ಇವತ್ತು ಬಹುಮತವಾಗಿ. ಆ ಕಾರಣಕ್ಕೆ ಇವತ್ತು ಸಿದ್ದರಾಮಯ್ಯವರು ಅವ್ರಿಗೆ ಬದ್ಧತೆ ಇದ್ದರೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಮಹದೇವಪ್ಪರಾಗ್ಬೋದು, ಏನು ನಮ್ಮೆಲ್ಲ ಮಂತ್ರಿಗಳು, ಏನು SC STಗೆ ಸಂಬಂಧಪಟ್ಟ ಎಲ್ಲ ಮಂತ್ರಿಗಳಾಗ್ಬೋದು, ಶಾಸಕರಾಗ್ಬೋದು, ಇವರೆಲ್ಲರ ಗೆಲುವು ಕೂಡ ಕಾರಣ ಏನಂದರೆ ಒಳ ಮೀಸಲಾತಿ ಒಂದೇ ಆಗೋಂಥ ನಿಟ್ಟಲ್ಲಿ ನಮ್ಮ ಸಮಾಜ ಇವತ್ತು ಮತ ಹಾಕಿರೋಂಥದ್ದು. ಇದನ್ನು ಪ್ರಜ್ಞೆ ಇಟ್ಕೊಂಡು ಕಾಂಗ್ರೆಸ್ ಸರ್ಕಾರ ಇದನ್ನು ಏನು ಸುಪ್ರೀಂ ಕೋರ್ಟು ಆಯಾ ರಾಜ್ಯಕ್ಕೆ ಅಧಿಕಾರ ಏನು ಕೊಟ್ಟಿದೆ ಅದನ್ನು ಉಪಯೋಗಿಸ್ಕೊಂಡು ಈ ಜನಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೂಡ ಕೇಳ್ಕೊತಾ ಇದ್ದೇನೆ. ಈ ಅಕಸ್ಮಾತು ಈ ಸಂದರ್ಭದಲ್ಲಿ ಈ ಸರ್ಕಾರ ಏನಾದರೂ ಮಾಡದೆ ಹೋದರೆ, ಏನು ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಅವಕಾಶನ ಏನಾನ ವಂಚನೆ ಮಾಡಿದ್ರೆ ನಾವು ಇಡೀ ರಾಜ್ಯಾದ್ಯಂತ ಯಾವುದೇ ರೀತಿನಾಗೆ ಯಾವುದೇ ಉಗ್ರವಾದ ಪ್ರತಿಭಟನೆ ಕೂಡ ನಾವು ಕೈ ಹಾಕಬೇಕಾಗತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ನೀಡ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್.
ಜೈ ಭೀಮ್. ನಾನು ನಾಗರಾಜ್, ಇದೆ ಮಲ್ಲಿಕಾಪುರ ನಗರದವನು. ಮೊದಲನೇದಾಗಿ ನಮ್ಮ ಪತ್ರಿಕೆ ಮಾಧ್ಯಮದವ್ರಿಗೆ ಅಭಿನಂದನೆಗಳು. ಈ 30 ವರ್ಷದಿಂದ ಏನು ಒಳ ಮೀಸಲಾತಿ ಹೋರಾಟ ಮಾಡ್ಕೊಂಬಂದಿದ್ದಾರೆ ನಮ್ಮ DSS ದಲಿತ ಸಂಘರ್ಷ ಸಮಿತಿ, ಮಾದಿಗ ಮಹಾಸಭಾ, ಅಂಬೇಡ್ಕರ್ ದಂಡು ಎಲ್ಲ, ಇದನ್ನು ಈ ಕೂಡಲೇ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟ್ ಆದೇಶನ ಇವರು ಇದು ನ್ಯಾಯದ ಪರವಾಗಿದ್ದರೆ ನಮ್ಮ ದಲಿತರಿಗಾಗಿರೋ ಅನ್ಯಾಯನ ಫಸ್ಟ್ ಇದು ಸರಿಪಡಿಸಿ ನಮಗೆ ನ್ಯಾಯಮೂರ್ತಿಯಾದ ಸದಾಶಿವ ಆಯೋಗ ವರದಿ ಜಾರಿ ಮಾಡಬೇಕು ಅಂತಂದೇಳಿ ಈ ಮೂಲಕ ನಾವು ಕೋರ್ಕೊಳ್ತಾ ಇದ್ದೀವಿ. ಕಾಲ್ನಡಿಗೆ ಜಾಥಾದ ಸಂಚಾಧ್ಯಕ್ಷರು ಎನ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ GS Manjunath, ಕಾರ್ಯದರ್ಶಿ ನಾಗರಾಜು ಎಸ್, ಖಜಾಂಚಿ TS Ramesh, ಕಾರ್ಯದರ್ಶಿ ವೀರ್ ಖ್ಯಾತಯ್ಯ, ಚಂದ್ರಣ್ಣ ಪಟ್ನಾಯಕನಹಳ್ಳಿ, ಹನುಮಂತ, ಶಿವಕುಮಾರ್, ವಿಶ್ವನಾಥ್.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.